ಹುಣಸೂರು ನಗರಸಭೆಯ ಅಧ್ಯಕ್ಷರಾಗಿ 26ನೇ ವಾರ್ಡಿನ ಬಿಜೆಪಿ ಸದಸ್ಯ ಗಣೇಶ್ ಕುಮಾರ್ ಸ್ವಾಮಿಯವರು ಜೆಡಿಎಸ್ ಪಕ್ಷೇತರರು ಹಾಗೂ ಇಬ್ಬರು ಕಾಂಗ್ರೆಸ್ ಬಂಡಾಯ ಸದಸ್ಯರ ಬೆಂಬಲದೊಂದಿಗೆ ಆಯ್ಕೆಯಾಗುವ ಮೂಲಕ ನಗರಸಭೆಯಲ್ಲಿ ಪ್ರಥಮ ಬಾರಿಗೆ ಬಿಜೆಪಿ ಅಧಿಕಾರ ಗದ್ದುಗೆಯನ್ನ ಹಿಡಿದಿದ್ದಾರೆ. ಹಿಂದಿನ ಅಧ್ಯಕ್ಷರಾಗಿದ್ದ ಎಸ್ ಶರವಣ್ಣ ಅವರು ಆಂತರಿಕ ಒಪ್ಪಂದದಂತೆ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಶನಿವಾರ ನಡೆದ ಚುನಾವಣೆಯಲ್ಲಿ ಬಿಜೆಪಿಯ ಗಣೇಶ್ ಕುಮಾರ್ ಸ್ವಾಮಿಗೆ ಜೆಡಿಎಸ್ನ 7, ಬಿಜೆಪಿಯ 3, ನಾಲ್ವರು ಪಕ್ಷೇತರ ಸದಸ್ಯರು, ಕಾಂಗ್ರೆಸ್ನ ಬಂಡಾಯ ಸದಸ್ಯರಾದ ಗೀತಾ ನಿಂಗರಾಜು, ಶ್ವೇತಾ ಮಂಜುನಾಥ್ ಹಾಗೂ ಶಾಸಕ ಜಿಡಿ ಹರೀಶ್ ಗೌಡ, ಸಂಸದ ಯದುವೀರ್ ಒಡೆಯರು ಸೇರಿದಂತೆ 18 ಮತ ಪಡೆದು ಗೆಲುವಿನ ನಗೆಯನ್ನ ಬೀರಿದರು. ಕಾಂಗ್ರೆಸ್ನ 4ನೇ ವಾರ್ಡಿನ ಕಾಂಗ್ರೆಸ್ಸಿನ ಎಸ್ಸಿ ಭವ್ಯಾರವರು ಕಾಂಗ್ರೆಸ್ಸಿನ 12, ಎಸ್ಡಿಪಿಐನ ಇಬ್ಬರು ಹಾಗೂ ಪಕ್ಷೇತರ ಸದಸ್ಯೆ ಪರ್ವಿಂತಾ ಸೇರಿದಂತೆ 15 ಮತಗಳನ್ನು ಗಳಿಸಿ 3 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ದಾರೆ. ಇನ್ನು ಚುನಾವಣಾ ಅಧಿಕಾರಿಯಾಗಿದ್ದ ಉಪವಿಭಾಗಾಧಿಕಾರಿ HP Vijay Kumar Ganesh Kumar ಸ್ವಾಮಿಯವರ ಆಯ್ಕೆಯನ್ನು ಪ್ರಕಟಿಸಿದರು. ಸಂಸದ ಯದುವೀರ್ ಒಡೆಯರು ಹಾಗೂ ಶಾಸಕ ಜಿಡಿ ಹರೀಶ್ ಗೌಡ ಅವರು ಸಿನಿಯನ್ನ ತಿನ್ನಿಸಿ ಮೈಸೂರು ಪೇಟವನ್ನು ತೊಡಿಸಿ ಸನ್ಮಾನಿಸಿದ್ದಾರೆ. ಇನ್ನು ಉಪವಿಭಾಗಾಧಿಕಾರಿ ವಿಜಯ್ ಕುಮಾರ್, ಪೌರಾಯುಕ್ತೆ ಮಾನಸ ಮತ್ತು ಸದಸ್ಯರು ನೂತನ ಅಧ್ಯಕ್ಷರನ್ನ ಹೂಗುಚ್ಛ ನೀಡಿ ಅಭಿನಂದಿಸಿದ್ದಾರೆ.
ಧನ್ಯವಾದ.
ನಿಲ್ಸ್ಬಿಡಿ ಅವ್ರಿಗೆ, ಹಿಡ್ಕೊಳ್ಳಿ ಹಂಗೆ, ಹಿಡ್ಕೊಳ್ಳಿ ಸರ್ ಹಂಗೆ.
ಶ್ವೇತಾ ಅವ್ರ ಈ ಕಡೆ ನೋಡಿ.
ನಗಾಡ್ಬೇಕು.
ಅಲ್ಲ, ಮುಖ್ಯವಾಗಿ ಈಗ ಇವ್ರಿಬ್ರು ನಿಂತಿದ್ರಲ್ಲಪ್ಪ, ನೀವಿಬ್ರು ಆ ಕಡೆ ತಿರ್ಕೊಂಡ್ರೆ ಸರಿಯಾಗಲ್ಲ photo.
ಇಬ್ರು. ಒಬ್ರು man of the match, ಒಬ್ರು man of the series.
ಅವರೇ ಇಂಪಾರ್ಟೆಂಟ್ ಈಗ. ಓಕೆ.
ಪೂರ್ಣವಾಗಿ ನಮ್ಮ ಏನು ಸಂಘಟನೆಗಳಿದ್ದಾವೆ, ಹಿಂದೂ ಸಂಘಟನೆಗಳಿರ್ಬೋದು, ಭಾರತೀಯ ಜನತಾ ಪಾರ್ಟಿ ಅಥವಾ ಸಂಘ ಪರಿವಾರದ ಏನೋ ಒಂದು ಸಂಘಟನೆಗಳಿದ್ದಾವೆ, ಎಲ್ಲರೂ ಅವ್ರ ಪರವಾಗಿದ್ದೀವಿ. ನಾವೆಲ್ಲರೂ ಸಹ ಇಲ್ಲಿ ಇದ್ದೀವಿ. ಆದರೆ ಕಾನೂನು ಸುವ್ಯವಸ್ಥೆ ವಿಫಲ ಆಗಿರೋ ಕಾರಣಕ್ಕಾಗಿ ಇಂಥ ಒಂದು ಕೃತ್ಯ ನಡೆದಿದೆ. ಅದನ್ನು ತೀವ್ರವಾಗಿ ಖಂಡಿಸಿ ಭವಿಷ್ಯದಲ್ಲಿ ಗೃಹ ಸಚಿವರು, ಗೃಹ ಮಂತ್ರಾಲಯ ಇದು ಗಂಭೀರವಾಗಿ ಪರಿಗಣಿಸಿ ರಾಜ್ಯದಲ್ಲಿ ಇಂಥ ಕೃತ್ಯಗಳು ನಡೀದೇ ಇರತಕ್ಕಂಥದ್ದು ಒಂದು ಪರಿಸ್ಥಿತಿ, ಒಂದು ವ್ಯವಸ್ಥೆಯನ್ನು ರೂಪಿಸಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ನಾವು ಯಾವತ್ತೂ ಸಹ ನಮ್ಮ ಎಲ್ಲ ಸಂಘಟನೆಗಳ ಪರ ನಿಂತಿರ್ತೀವಿ ಮತ್ತು ಅವ್ರ ಬೆಂಬಲಕ್ಕಾಗಿ ನಾವು ಯಾವತ್ತೂ ಇರ್ತೇವೆ.
ಸರ್, ಈಗ ಇನ್ನೊಂದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದೆ ಜಾತಿ ಗಣತಿ ಬಗ್ಗೆ. ಈಗ ಕಾಂಗ್ರೆಸ್ನವರು ನಮ್ಮ ಆಗ್ರಹಕ್ಕೆ ಈಗ ಕೇಂದ್ರ ಸರ್ಕಾರದವರು ಇದು ಮಾಡಿದ್ದಾರೆ. ಆದರೆ ಕಾಲಮಿತಿಯನ್ನು ಅವರು ಕೊಟ್ಟಿಲ್ಲ ಅಂತ ಒಂದು ಇಂಪಾರ್ಟೆಂಟ್. ಅದಕ್ಕೆ ತಾವೇ
<laughs> ನಮ್ಮ ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ಏನು ಘೋಷಣೆ ಮಾಡಿದ್ದಾರೆ ಸಂಪುಟದಲ್ಲಿ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ, ಇದನ್ನ ನಾವು ಸ್ವಾಗತವನ್ನು ಮಾಡ್ತೀವಿ. ವಿಕಸಿತ ಭಾರತಕ್ಕಾಗಿ, ನಮ್ಮ ಭಾರತದ ಸಂಪೂರ್ಣ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲರಿಗೂ ಸಮಾನವಾದಂಥ ಸವಲತ್ತು ಸೌಲಭ್ಯಗಳನ್ನು ಕೊಡಬೇಕಾಗಿ ಅತ್ಯವಶ್ಯ. ಅದಕ್ಕಾಗಿ ಇಂಥ ಒಂದು ಪ್ರಕ್ರಿಯೆ ನಡಿಬೇಕಾಗಿದೆ. ಹೆಚ್ಚು ಕಡಿಮೆ ಇನ್ನೇನು 100 ವರ್ಷ ಒಂದು ಸರಿಯಾದ ಒಂದು ಪ್ರಕ್ರಿಯೆಯಲ್ಲಿ ಜಾತಿ ಗಣತಿ ನಡೆದಿರ್ತಕ್ಕಂಥದ್ದು. ಯಾಕಂದರೆ 31ರಲ್ಲಿ ಹಿಂದೆ ನಡೆದಿತ್ತು, ಅದಾದಮೇಲೆ 41ರಲ್ಲಿ ಹೇಗಾದರೂ ಬಿಟ್ಟು ಸರ್ಕಾರ, ಅದಾದ ನಂತರ 51ರಲ್ಲಿ, 61ರಲ್ಲಿ, 71, 81, 91, 2011 ಎಲ್ಲ ಸರ್ಕಾರವೂ ಕಾಂಗ್ರೆಸ್ ಸರ್ಕಾರನೇ. ಆದರೂ ಸಹ ಅವರು ಯಾವುದೇ ರೀತಿಯ ಜಾತಿ ಗಣತಿಯನ್ನು ಪ್ರಕ್ರಿಯೆಯನ್ನು ನಡೆಸಿಲ್ಲ. ಈಗ ಬಂದು ನಮಗೆ ಪ್ರಶ್ನೆ ಮಾಡುವಂಥದ್ದು ಯೋಗ್ಯತೆ ಇಲ್ಲ ಅವ್ರಿಗೆ. ಅದರ ಜೊತೆಗೆ ಪ್ರಧಾನಮಂತ್ರಿ ಅವರ ಒಂದು 10 ವರ್ಷದ ಒಂದು ಈಗ ಮೂರನೇ ಟರ್ಮಲ್ಲಿ ಅವರು ಘೋಷಣೆ ಮಾಡಿದ ನಂತರ, ಒಂದು ಅನುಷ್ಠಾನ ಮಾಡಿದ ನಂತರ ಜನರು ಮನೆ ಮನೆಗೆ ತಲುಪುವಂಥದ್ದು ಏನೇನು ಯೋಜನೆಗಳಿದೆ, ಒಳ್ಳೆ ಸ್ಕೀಮ್ ಇದೆ, ಅಭಿವೃದ್ಧಿ ಇದೆ, ಎಲ್ಲರೂ ಕೂಡ ಅನುಭವಿಸಿದ್ದಾರೆ. ಆ ಒಂದು ಆಧಾರ ಮೇಲೆ ಈ ಪ್ರಕ್ರಿಯೆಯನ್ನು ಸಹ ಯಶಸ್ವಿಯಾಗಿ ನಡೆಸ್ತಾರೆ ಅಂತ ಸಮಸ್ತ ಭಾರತೀಯರಿಗೆ ವಿಶ್ವಾಸ ಇದೆ. ಅದರ ಜೊತೆಗೆ ನಮ್ಮ ಕರ್ನಾಟಕನೇ ಉದಾಹರಣೆ, ಅವರು 10 ವರ್ಷ ಹಿಂದೆ ಹಿಂದಿನ ಮುಖ್ಯಮಂತ್ರಿಯ ಒಂದು ಟರ್ಮಲ್ಲಿ ಅವರು ಈ ಜಾತಿ ಗಣತಿಯ ಒಂದು ಹಿಂದೆ ಕಾಸ್ಟ್ ಸೆನ್ಸಸ್ ವರದಿಯನ್ನು ಮಾಡಲಿಕ್ಕೆ ಅವರು ಮಾಡಿದರು. ಒಂದು ವರ್ಷ ಟೈಮ್ ತೊಗೊಂಡು ಇವತ್ತುವರೆಗೂ ಅದು ಅಧಿಕೃತವಾಗಿ ಬಹಿರಂಗ ಆಗಿಲ್ಲ. ಸೊ ಅವರು ಇದು ಕಾಲಕ್ಕೆ ತಕ್ಕಂತೆ ಮಾಡಬೇಕು ಅಂತ ಪ್ರಶ್ನೆ ಮಾಡೋ ಯೋಗ್ಯತೆ ಇಲ್ಲ. ಇಲ್ಲೇ ನೀವು 10 ವರ್ಷ ಆಗಿದ ನಂತರನೂ ಸಹ ನೀವು ಅದನ್ನ ಬಹಿರಂಗ ಮಾಡಿಲ್ಲ. ಮತ್ತು ಅವ್ರದ್ದೇ ಒಂದು ವರದಿ ಕರ್ನಾಟಕ ರಾಜ್ಯದಲ್ಲಿ ಕಾಲ ಬಾಹಿರ ಆಗಿರೋ ಕಾರಣಕ್ಕಾಗಿ ಇಂಥ ಪ್ರಶ್ನೆ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಸ್ಪಷ್ಟವಾದ ಅಭಿಪ್ರಾಯ.
ಸ್ಥಳೀಯವಾಗಿರ್ತಕ್ಕಂಥ ಒಂದು ಸಮಸ್ಯೆ ಬಗ್ಗೆ ಕಳೆದ 2 ವರ್ಷಗಳಲ್ಲಿ ಶಾಸಕರು ಅಧಿಕಾರ ಸ್ವೀಕರಿಸಿದ ಮೇಲೆ ಸಾಕಷ್ಟು ಒಂದು ಚಾನಲ್ಗೆ ಬರ್ತಾ ಇದೆ ಹುಣಸೂರು ತಾಲೂಕು ಅಂತ ಹೇಳ್ಬೋದು.
ಹೇಳಿ.
ಅವರು ನಗರಸಭೆ ಮೂಲಕ ಹುಣಸೂರು ಸಿಟಿಯಲ್ಲೇ ತಗೊಂಡಾಗ ಪ್ರತಿ ಸಾಮಾನ್ಯ ಸಭೆಗೂ ಬಂದು ಕೂತ್ಕೊಂಡು ಅವರ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಇದು ಮಾಡ್ತಕ್ಕಂಥದ್ದು. ನೀವು MP ಆಗಿದ್ದೀರಾ, ಈ ಕಾನ್ಸ್ಟಿಟ್ಯೂನ್ಸಿಲಿ ನಿಮ್ಮದು ಅಧಿಕಾರ ಇದೆ. ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಕೆಲವು ಯೋಜನೆಗಳು, ಫಾರ್ ಎಕ್ಸಾಂಪಲ್.
ಹುಣಸೂರು ನಗರಸಭೆ ಅಧ್ಯಕ್ಷರ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ನಡೆದಿದೆ. ನಮ್ಮ NDA ಅಭ್ಯರ್ಥಿಯಾದ ಶ್ರೀ ಗಣೇಶ್ ಕುಮಾರಸ್ವಾಮಿ ಅವರು ಇಲ್ಲಿ ಬಹುಮತದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ, ಹೆಮ್ಮೆಯ ವಿಚಾರ. ನಮ್ಮ NDA ಏನಿದೆ, ಮೈತ್ರಿ, ಜನತಾದಳ ಮತ್ತು BJP ಇವತ್ತು ಎಲ್ಲ ತಮ್ಮ ಸ್ವಂತ ಆಕಾಂಕ್ಷೆಗಳಿದ್ರೂ ಸಹ ದೇಶ ಮುಖ್ಯ ಮತ್ತು ಎಲ್ಲರೂ ಸಹ ದೇಶಕ್ಕಾಗಿ ಕೆಲಸ ಮಾಡಬೇಕು ಮತ್ತು ಅದರ ಎಲ್ಲಕ್ಕಿಂತ ಹೆಚ್ಚು ಅದು ಮುಖ್ಯ ಅಂತ ಹೇಳಿ ಆ ದೃಷ್ಟಿಯಲ್ಲಿ ಒಂದು NDA ಅಭ್ಯರ್ಥಿನೇ ಆಗಿ ಬರಬೇಕು ಅಂತ ದೃಷ್ಟಿಯಲ್ಲಿ ಇವತ್ತು ಗಣೇಶ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಶಾಸಕರು ಮತ್ತು ನಮ್ಮ ಎಲ್ಲ ಜನತಾದಳಿನ ಕೌನ್ಸಿಲರ್ಗಳು, ನಮ್ಮ ಭಾಜಪಾನ ಕೌನ್ಸಿಲರ್ಗಳಿಗೂ ನನ್ನ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ಮ ಇಂಡಿಪೆಂಡೆಂಟ್ ಕೌನ್ಸಿಲರ್ಗಳು ಸಹ ನಮಗೆ ಮತವನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಇಂಡಿಪೆಂಡೆನ್ಸ್, ಎಷ್ಟು ಜನ ನಿಮಗೆ ಸಪೋರ್ಟ್ ಮಾಡಿದ್ದಾರೆ?
4 ಜನ ನಮ್ಮ ಬೆಂಬಲಕ್ಕಾಗಿ ನಿಂತಿದ್ದಾರೆ.
ಒಟ್ಟು ಎಷ್ಟು ಸರ್?
ಸಂತೋಷ.
ಎಷ್ಟು?
18 ವೋಟ್, 18 ನಮಗೆ, 15 ಅವ್ರಿಗೆ.
18, 15, 15.
ಓಕೆ, ಸರಿ ಸರ್. ಮತ್ತು ಈ ಈ ಚುನಾವಣೆ ಇದು ಬಿಟ್ಟಂತ ಈಗ ನಿನ್ನೆ ನಡೆದಂಥ ಉಡುಪಿ ಮಂಗಳೂರಿನ ಘರ್ಷಣೆ ಬಗ್ಗೆ ತಮ್ಮ ಇದೇ ಏನು?
ತೀವ್ರವಾಗಿ ಖಂಡಿಸ್ತೀವಿ. ಇಂಥ ಘಟನೆಗಳು ಆಗಬಾರ್ದು. ಕಾಂಗ್ರೆಸ್ ಸರ್ಕಾರ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ ಅಂತ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಗುಪ್ತಚರ ಇಲಾಖೆ ಭಾಳಷ್ಟು ಮಾಹಿತಿಯನ್ನು ಕೊಟ್ಟಿತ್ತು. ಆದರೂ ಸಹ ಇಂಥ ಏನು ಅವ್ರಿಗೆ ಕೊಡಬೇಕಾಗಿರುವಂಥದ್ದು ರಕ್ಷಣೆ ಅದು ಕೊಟ್ಟಿಲ್ಲ. ಇಂಥ ಒಂದು ಏನು ಭಗೋಳೆ ಅಂತ ಹೇಳ್ಬೋದು, ಇಂಥ ಬ್ರೂಟಲ್ ಆಗಿರ್ತಕ್ಕಂಥ ಒಂದು ಮರ್ಡರು ಇಂಥ ಸಮಾಜದಲ್ಲಿ ಆಗಬಾರ್ದು. ತಕ್ಷಣವೇ ಅವರು ಕಠಿಣವಾದಂಥ ಕ್ರಮ ತಗೋಬೇಕು. ಅದ್ರ ಜೊತೆಗೆ ಕಾನೂನು ಸುವ್ಯವಸ್ಥೆಗೆ ಹೆಚ್ಚು ಒಂದು ಒತ್ತನ್ನು ಕೊಟ್ಟು ಮೂಲಕ ಎಲ್ಲರ ರಕ್ಷಣೆ ಮಾಡಬೇಕಾಗಿದೆ. ಇಂಥ ಘಟನೆಗಳು, ಇಂಥ ಕೃತ್ಯಗಳು ನಮ್ಮ ರಾಜ್ಯದಲ್ಲಿ ಆಗಬಾರ್ದು.
ಗೃಹ ಇಲಾಖೆಗೆ ಏನು ಹೇಳ್ತೀರಾ ಸರ್? ಈಗ ಯಾಕಂದರೆ ಇನ್ಸ್ಟಾಗ್ರಾಮ್ನಲ್ಲಿ ನೆಕ್ಸ್ಟ್ ಯಾರನ್ನ ಹತ್ಯೆ ಮಾಡ್ತೀವಿ ಅನ್ನೋದನ್ನು ಈಗಾಗಲೇ ಅವರು ಅನೌನ್ಸ್ ಮಾಡ್ಯಾರ.
ಅನೌನ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ವಿಕೆಟ್ ಅಂತ ಹೇಳಿದ್ದಾರೆ.
ವಿಕೆಟ್ ಅದಕ್ಕೆ
ಭಾಳ ಗಂಭೀರ ಇದೆ. ಗೃಹ ಸಚಿವರು, ಗೃಹ ಇಲಾಖೆ ಇನ್ನೂ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ, ಕಠಿಣ ಕ್ರಮ ತಗೋಬೇಕಾಗಿದೆ. ಇಂಥ ಫ್ರೀಡಮ್ಮು, ಇಂಥ ಒಂದು ಸ್ವಾತಂತ್ರ್ಯದಿಂದ ಇವರು ಇಂಥ ಒಂದು ಘೋಷಣೆ ಮಾಡೋದು, ಸೋಷಿಯಲ್ ಮೀಡಿಯಾ ಅಂತ ಇಂಥ ಒಂದು ಚಿತ್ರಗಳು ಹಾಕೋದು ಭಾಳ ಗಂಭೀರ. ನಮ್ಮ ರಾಜ್ಯದ ಒಂದು ಕಾನೂನು ಸುವ್ಯವಸ್ಥೆ ಯಾವ ಪರಿಸ್ಥಿತಿಗೆ ಬಂದಿದೆ ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರ ಈ
ಇರ್ಬೋದು. ಇದಕ್ಕೆಲ್ಲ ತಮ್ಮಿಂದ ಸಹಕಾರ ಸಿಗ್ಬೋದಾ? ಇನ್ನು ಮುಂದೆ ಏನಾದ್ರು ಪ್ರೊಸೆಸ್ ಮಾಡ್ತಾ ಇದ್ದಾರೆ? ಯಾಕಂದರೆ ಅದು ಇನ್ನೂ ನೆನಗುದಿಗೆ ಬೀಳ್ತಾ ಇದೆ.
ನಿರಂತರವಾಗಿ ನಾವು ಅಧಿಕಾರಿಗಳ ಜೊತೆಗೆ ನಾವು ಸಂಪರ್ಕದಲ್ಲಿದ್ದೀವಿ. ಏನೇನು ಯೋಜನೆಗಳು ಯಾವ ರೀತಿ ಅನುಷ್ಠಾನ ಆಗಬೇಕು ಅಂತ ನಾವು ಕೂಡ ಸಂಪರ್ಕದಲ್ಲಿದ್ದೀವಿ. ಅಮೃತ್ ಇರ್ಬೋದು, ಜಲ್ ಜೀವನ್ ಮಿಷನ್ ಇರ್ಬೋದು, ಎಲ್ಲನೂ ಸಹ ಎರಡು ಸರ್ಕಾರದ ಕೂಡ ಪಾತ್ರ ಇದೆ. ಇದು ಬರೀ ಕೇಂದ್ರ ಸರ್ಕಾರ ಅಲ್ಲ. ಜೊತೆಗೆ ಕೈ ಜೋಡಿಸ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ದಿಶಾ ಮೀಟಿಂಗ್ ಇರ್ಬೋದು, ಇಲ್ಲಿಯ ಒಂದು ಅಧಿಕಾರಿ ಇರ್ಬೋದು, ಅವ್ರ ಜೊತೆ ಸಂಪರ್ಕದಲ್ಲಿದ್ದು ಇನ್ನು ಬಗೆಹರಿಸಲಿಕ್ಕೆ ನಾವು ಯಾವತ್ತೂ ಸಹ ಪ್ರಯತ್ನ ಮಾಡಲಿಕ್ಕೆ ಸಿದ್ಧ ಆಗಿದ್ದೀವಿ ಮತ್ತು ನಿರಂತರ ನಮ್ಮ ಸಂಪರ್ಕ ಇದೆ.
ನಿಮ್ಮದೇ ಕ್ಯಾಂಡಿಡೇಟ್ ಈಗ.
ಯಾವ ರೀತಿ ಇದು ಪ್ರಗತಿಯಲ್ಲಿದೆ, ಎಷ್ಟು ಇನ್ನೂ ಕೆಲಸ ಆಗಬೇಕಾಗಿದೆ ಎಲ್ಲನೂ ಕೂಡ ನಾವು ಸ್ಪಷ್ಟವಾಗಿ ದಿಶಾ ಮೀಟಿಂಗಲ್ಲಿ ನಾವು ಯಾವ ರೀತಿ ಒಂದು ಆವಾಗ ಪರಿಶೀಲನೆ ಮಾಡೋ ಸಮಯದಲ್ಲಿ ನಾವು ಹೇಳ್ತೀವಿ. ಯಾಕಂದರೆ ಅದಕ್ಕೂ ಕೂಡ ಒಂದು ಪ್ರಕ್ರಿಯೆ ಇದೆ. ಆಡಳಿತದಲ್ಲಿರೋರು, ಅಧಿಕಾರಿಗಳು ಮತ್ತು ನಾವು ಸಹ ಒಂದು ಸೂಕ್ಷ್ಮತೆಯಿಂದ ಇದೆಲ್ಲನೂ ಕೂಡ ಮುಂದುವರಿತಾ ಬಂದಿದ್ದೀವಿ. ನಾವು ನಮ್ಮ ಡೆಡ್ಲೈನ್ಗಳನ್ನು ಮೀಟ್ ಮಾಡೋಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಆಗಲೇ ಆಗಿದೆ.
Thank you.
ಇವತ್ತು ಯುವ ಉತ್ಸಾಹಿ ನಮ್ಮ ಜನಪ್ರಿಯ ಶಾಸಕರಾದಂಥ ಹರೀಶ್ ಗೌಡರು ಮತ್ತು ನಮ್ಮ ಸಂಸದರಾದಂಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು, ಹಾಗೆ ಎಲ್ಲ ನಮ್ಮ JDS ಪಕ್ಷದ ಸದಸ್ಯರುಗಳು, ಹಾಗೆ ನಮ್ಮ ಪಕ್ಷದ ಸದಸ್ಯರುಗಳು, ಹಾಗೆ ಪಕ್ಷೇತರ ಸದಸ್ಯರುಗಳು ಎಲ್ಲರೂ ಇವತ್ತು ನಮ್ಗೆ ಸಹಕರಿಸಿ, ಹಾಗೆ ಗೀತಾ ನಿಂಗರಾಜ್ರವರು, ಹಾಗೆ ಶ್ವೇತಾ ಮಂಜುನಾಥ್ರವರು ನನಗೆ ಸಹಕರಿಸಿ ಇವತ್ತು ಅಧ್ಯಕ್ಷ ಮಾಡಿದ್ದಾರೆ.
ಇಂಡಿಪೆಂಡೆನ್ಸ್.
ಅದೇ ರೀತಿ ಮುಂದಿನ ದಿವಸಗಳಲ್ಲಿ ಯಾವುದೇ ಥರ ಕೆಲಸ ಕಾರ್ಯಗಳಾಗ್ಬೋದು, ಎಲ್ಲರ ಒಂದು ಸಹಕಾರ ತಗೊಂಡು, ಶಾಸಕರ ಒಂದು ಸಹಕಾರ ತಗೊಂಡು, ಸಂಸದರ ಸಹಕಾರ ತಗೊಂಡು ಹುಣಸೂರು ನಗರದಲ್ಲಿ ಏನೇನು ಆಗಬೇಕು ನಮ್ಮ ಕೈಲಾದಂಥ ಕೆಲಸಗಳನ್ನ ಮಾಡ್ಕೊಬರ್ತೀವಿ. ಸ್ವಚ್ಛತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು. ಹಾಗೆ ಈಗ ನಮ್ಮ ಹರೀಶ್ ಗೌಡ್ರೆ ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಹೇಳ್ಬೇಕಂತಂದರೆ. ಹೆಚ್ಚು ಕಡಿಮೆ ಒಂದು 7-8 ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ಕೆಲಸ ಅದು. ಯಾಕೆಂದರೆ ಬಿ ಖಾತೆ, ಅನಾಧಿಕೃತ ಬಡಾವಣೆ, ಯಾರು ಕಷ್ಟ ಸುಖಕ್ಕೆ ಸೈಟ್ಗಳನ್ನ ಮಾರಂಗಿಲ್ಲ, ತೊಗೊಳಂಗಿಲ್ಲ, ಆ ವ್ಯವಸ್ಥೆಯಲ್ಲಿದ್ದರು. ಬಡವರು ಒಂದು ಲೋನ್ ತೊಗೊಂಡು ಮನೆ ಕಟ್ಟೋಂಥ ವ್ಯವಸ್ಥೆ ಇರಲಿಲ್ಲ. ಅದನ್ನು ವಾಯ್ಸ್ ಮಾಡಿ 7-8 ವರ್ಷದಿಂದ ನೆನೆಗುದಿಗೆ ಬಿದ್ದಂಥದ್ದು ಇವರು ವಾಯ್ಸ್ ಮಾಡಿ ಅದನ್ನು ಕೈಗೆತ್ಕೊಳ್ಳಂಗೆ ಮಾಡಿ ಕಮಿಟಿ ಮಾಡಿದರೂ ಕೂಡ ಆ ಕಮಿಟಿಲಿ ಏನು ಕೆಲಸ ಆಗಿರಲಿಲ್ಲ. ಇವ್ರು ವಾಯ್ಸ್ ಮಾಡಿದ ಮೇಲೆ ಸದನದಲ್ಲಿ ಅದನ್ನು ಕೈಗೆತ್ಕೊಂಡು ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಹೆಮ್ಮೆ ಪಡುವಂಥ ವಿಚಾರ. ಯಾಕೆ ಅಂತಂದರೆ ನಮ್ಮ ಹುಣಸೂರು ಶಾಸಕರು ಇಡೀ ರಾಜ್ಯಕ್ಕೆ ಒಂದು ಸಮಸ್ಯೆನ ಬಗೆಹರಿಸೋರೆ ಅಂತಂದರೆ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಹಾಗೆಯೇ ಯುವ ಉತ್ಸಾಹಕರಾಗಿದ್ದಾರೆ ಇಬ್ಬರೂ ಕೂಡ, ಸಂಸದರಾಗ್ಬೋದು, ಶಾಸಕರಾಗ್ಬೋದು, ಯುವ ಉತ್ಸಾಹಕರ. ಇವತ್ತೆಲ್ಲ ಕೂತು ಮಾತಾಡಿದ್ರು. ಇವತ್ತು ಕೂತು ಮಾತಾಡಿದ ಸಂದರ್ಭದಲ್ಲಿ ಎಲ್ಲ ನಗರಸಭಾ ಸದಸ್ಯರುಗಳಿಗೂ ಏನು ಅನುದಾನ, ಕೇಂದ್ರ ಸರ್ಕಾರದ ಅನುದಾನ ಇರ್ಬೋದು, ನಮ್ಮ ರಾಜ್ಯ ಸರ್ಕಾರದ ಅನುದಾನ ಇರ್ಬೋದು, ಒಂಥರ ಈಕ್ವಾಲಿಟಿಯಾಗಿ ಕೊಟ್ಟು ಎಲ್ಲರನ್ನೂ ಒಂದು ಸಹಕಾರದಿಂದ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಮತ್ತು ನಮ್ಮ ಶಾಸಕರು ಮತ್ತು ಸಂಸದರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ.
ನಿಮ್ಮ ಅವಧಿಯಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅದನ್ನ ಹೇಳಿ.
ಎಲ್ಲ ಶಾಸಕರು ಮಾತಾಡೋರೆ
ಸರ್ವತೋಮುಖ ಅಭಿವೃದ್ಧಿ, ಹುಣಸೂರು ನಗರ ಸರ್ವತೋಮುಖ ಅಭಿವೃದ್ಧಿ.
ಅದನ್ನೇ ಮಾಡ್ಕೊಂಡು ಹೋಗ್ತೀವಿ ಸರ್.
ವಿಕೆಟ್ ಬಿದ್ದಂಗೆ ಕಾಣ್ತಾ ಇದೆ ನಿಮ್ಮ ಕಡೆಗೆ, ಏನಂತ
ಒಂದೊಂದು ವಿಕೆಟು ಆ ಥರದ್ದೇನಿಲ್ಲ.
ಇಲ್ವಾ?
ಇವತ್ತು ನಾವು ನೋಡಿದ್ದೀವಿ, ನಮ್ಮ ನಗರಸಭೆ ಸದಸ್ಯರುಗಳು ಗಣೇಶ್ ಕುಮಾರಸ್ವಾಮಿ ಅವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತ ನಮ್ಮ ಎರಡೂ ಪಕ್ಷಗಳು, ಜಾತ್ಯತೀತ ಜನತಾದಳ, BJP ಮೈತ್ರಿ ಅಭ್ಯರ್ಥಿ ಅಂತ ಗಣೇಶ್ ಕುಮಾರಸ್ವಾಮಿ ಅವ್ರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ವಿಕೆಟು ಅದು ಮತ್ತೊಂದು ಏನಿಲ್ಲ, ಎಲ್ಲರೂ ವಿಶ್ವಾಸ ನೆಟ್ಟು ಇವತ್ತು ಸಹಕಾರವನ್ನು ಕೊಟ್ಟಿದ್ದಾರೆ.
ಒಂದು ಪಾಸಿಟಿವ್ ಥಿಂಕಿಂಗ್ ಬರ್ತಾ ಇದೆ ಅಂತಕ್ಕಂಥದ್ದು ಒಂದು ಭಾವನೆ ಜನಗಳಲ್ಲಿದೆ. ನೀವು ಬಂದ ಮೇಲೆ ಪಕ್ಷಾತೀತವಾಗಿ ಕೆಲಸ ಆಗಬೇಕು ಅನ್ನೋದಕ್ಕೆ ನೀವು ನಿಮ್ಮ ಉದ್ದೇಶ ಇತ್ತು. ಅದಕ್ಕೆ ನಗರಸಭೆ ಒಂದು ಸಾಕ್ಷಿ ಆಗ್ತಾ ಇದೆಯೇನೋ ಇತ್ತೀಚಿನ ದಿನಗಳಲ್ಲಿ ಅಂತಕ್ಕಂಥದ್ದು.
ಖಂಡಿತವಾಗ್ಲೂ ನಗರಸಭೆ ಕಾಮಗಾರಿಗಳಿರ್ಬೋದು, ಕೆಲಸ ಕಾರ್ಯ ಇರ್ಬೋದು, ನಮ್ಮ ಸಂಸದರು ನಾವು ಎಲ್ಲ ಸೇರಿ ಇವತ್ತು ಪಕ್ಷಾತೀತವಾಗಿ ನಮ್ಮ ನಗರಸಭೆಯ ಸದಸ್ಯರುಗಳಿರ್ಬೋದು, ನಗರಸಭೆ ವ್ಯಾಪ್ತಿಯ ಯಾವುದೇ ಕೆಲಸ ಕಾರ್ಯ ಇರ್ಬೋದು, ನಾವು ಪಕ್ಷಾತೀತವಾಗಿ ಎಲ್ಲರಿಗೂ ಸಹ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇವತ್ತು ಪಕ್ಷಾತೀತವಾಗಿ ನಮ್ಮ ಅಧ್ಯಕ್ಷರಿಗೂ ಸಹ ಸಹಕಾರ ಸಿಕ್ಕಿದೆ.
ಸಂಸದರು ಈಗಷ್ಟೇ ಹೇಳಿದ್ರು, ದಿಶಾ ಮೀಟಿಂಗ್ ಆಗಿರ್ಬೋದು, ಅದಕ್ಕೆ ಇರ್ತಕ್ಕಂಥ ಪ್ರೋಸೆಸ್ಸು. ನಮ್ಮಲ್ಲಿ ಜಾಸ್ತಿ ಕಂಪ್ಲೇಂಟ್ ಬರ್ತಾ ಇದೆ, ಅಮೃತ ಟೂವಿ ಬರ್ತಾ ಇದೆ, ಲಕ್ಷ್ಮಣ್ ತೀರ್ಥ ಬರ್ತಾ ಇದೆ, ಬೀದಿ ದೀಪಗಳೇನೋ ಇತ್ತೀಚೆಗೆ ಆಗಿದೆ, ಇನ್ನು ರಸ್ತೆಗಳಾಗಬೇಕಾಗಿದೆ.
ಅಮೃತ.
ತಾವು ಏನು ಹೇಳ್ತೀರಿ ಇದ್ರ ಬಗ್ಗೆ? ತಮ್ಮ ಪ್ರಯತ್ನ ಇದೆ ಅಫ್ಕೋರ್ಸ್.
ನಮಗೆ ಇವತ್ತು ರಾಜ್ಯ ಸರ್ಕಾರದ್ದು ಗ್ಯಾರಂಟಿ ಯೋಜನೆಗಳೇನಿದ್ದಾವೆ ಅದರಿಂದ ಒಂದು ಕಡೆ ಅನುದಾನದ ಕೊರತೆ. ನಮ್ಮ ನಗರಸಭೆ ವ್ಯಾಪ್ತಿಗೆ, ನಮ್ಮ ನಗರಸಭೆ ವ್ಯಾಪ್ತಿಯ ಓನ್ ಫಂಡ್ ಬಿಟ್ಟರೆ ಸರ್ಕಾರದಿಂದ ಇದುವರೆಗೂ ಒಂದೇ ಒಂದು ರೂಪಾಯಿ ಅನುದಾನ ಬಂದಿಲ್ಲ. ನಗರೋತ್ಥಾನ ಹೊರತುಪಡಿಸಿ SFC grant ನಗರೋತ್ಥಾನ ಬಂತು ಒಂದು 3.5 ಕೋಟಿ, ಅದು ಹೊರತುಪಡಿಸಿ 3.5 ಪ್ಲಸ್ ಒಂದು 5 ಕೋಟಿ 8.5 ಕೋಟಿ ಬಂದಿದೆ. ಬಿಟ್ಟರೆ 15th finance ಕೇಂದ್ರ ಸರ್ಕಾರದ ಯೋಜನೆ, ನಮ್ಮ ನಗರಸಭೆಯ ಓನ್ ಫಂಡ್ಸು ಏನು ಟ್ಯಾಕ್ಸ್ ಕಲೆಕ್ಷನ್ ಆಗಿದೆ ಅದರಿಂದ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ನಾನು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಸಂಸದರು ಇಬ್ಬರು ಸೇರಿ ಮನವಿಯನ್ನು ಮಾಡ್ತೀವಿ. ದಯಮಾಡಿ ಹುಣಸೂರು ತಾಲೂಕಿನಲ್ಲಿ ಸರಿಯಾದಂಥ UGD ವ್ಯವಸ್ಥೆ ಇಲ್ಲ, ಜೊತೆಗೆ ನಮಗೆ ರಸ್ತೆ ಚರಂಡಿಗಳ ಅಭಿವೃದ್ಧಿ ಆಗಿಲ್ಲ, ದಯಮಾಡಿ ಆ ಕಡೆ ಗಮನ ಕೊಡಬೇಕು, ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವಿಬ್ಬರು ಸೇರಿ ಮಾಡ್ತೀವಿ.
UGD.
ಈಗ ಲಕ್ಷ್ಮಣ್ ತೀರ್ಥ ಉಳುವಿಗಾಗಿ ಒಂದು ಯೋಜನೆಯನ್ನು ಎಚ್ ವಿಶ್ವನಾಥ್ ಕಡೆಯಿಂದ ಬಂದಿದೆ, ಅದು ಮತ್ತೆ ಅದು ಹಾಗೆ ಸ್ಥಗಿತ ಆಗಿದೆ. ಅದ್ರ ಬಗ್ಗೆ ಏನಾದ್ರು?
ಈಗ ಲಕ್ಷ್ಮಣ್ ತೀರ್ಥ ನದಿ ಉಳಿವಿಗೆ ಏನು ನಮ್ಮ ಹುಣಸೂರು ನಗರದ ಕೊಳಚೆ ನೀರು ಲಕ್ಷ್ಮಣ್ ತೀರ್ಥ ನದಿಗೆ ಸೇರ್ತಾ ಇದೆ, ಅದನ್ನು ತಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವೀಗಾಗಲೇ ಒಂದು ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡಿದ್ದೀವಿ. 68 ಕೋಟಿ ರೂಪಾಯಿ ನಮ್ಮ ನಗರಸಭೆ ವ್ಯಾಪ್ತಿಯ ಎಲ್ಲ UGDಗಳನ್ನು ಕ್ಲೀನ್ ಮಾಡಬೇಕು, ಜೊತೆಗೆ ಸರಿಯಾದಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರ ಇಟ್ಕೊಂಡು 68 ಕೋಟಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ನಮ್ಮ ನಗರಸಭೆಯಿಂದ ಪಾಸ್ ಮಾಡಿ ನಿರ್ಣಯ ಮಾಡಿ ಅದನ್ನ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಬಹುಶಃ 68 ಕೋಟಿ ನಮಗೆ ರಾಜ್ಯ ಸರ್ಕಾರದವ್ರು ಕೊಟ್ಟಿದ್ದೇ ಆದರೆ ಸಂಪೂರ್ಣವಾಗಿ ನಗರಸಭೆ ನಮ್ಮ ಲಕ್ಷ್ಮಣ್ ತೀರ್ಥ ನದಿಯ ಸಂರಕ್ಷಣೆ ಆಗುತ್ತೆ.
Okay, thank you.